ಎಷ್ಟು ಹಾಸ್ಯಾಸ್ಪದ ಮಾತು, ಹೌದೋ ಇಲ್ಲೋ? ಅವ್ರು ಹೊಳೆ ಹರ್ಕೊಂಡು ಸಾಯುವಂತ ಹೇಳಿನ 8 ವರ್ಷದ ಮಗು ಇದ್ದಾಗಲೇ ತಂದೆ ಪುರ ಪ್ರಮುಖ, ಆ ನಂತರ ಬ್ರಾಹ್ಮಣೋತ್ತಮರಾಗಿರುವಂತಹ ಮಾದರತ್ತರು ತಮ್ಮ ಸಮಾಜದ ಅಧ್ಯಕ್ಷರಾಗಿದ್ರು. ಇಡೀ ಸಮಾಜ ಅವ್ರ ಮಾತು ಕೇಳ್ತಾ ಇರುವ ಸಂದರ್ಭದಲ್ಲಿ ಕೇವಲ 8 ವರ್ಷದ ಮಗು ಮನೆ ಬಿಟ್ಟು ಬರ್ಬೇಕಾದ್ರೆ ಅಷ್ಟು ಧೈರ್ಯ ಅವರಿಗಿತ್ತು ಅಂತಂದಾಗ, ಇನ್ನು ಕಲ್ಯಾಣಕ್ಕೆ ಬಂದ ಮೇಲಂತೂ ಎಷ್ಟು 770 ಜನ ಅಮರಗಣಗಳು, ಲಕ್ಷ ಮೇಲೆ 96,000 ಶರಣರು ಮತ್ತು ಇಡೀ ಕಲ್ಯಾಣ ಪಟ್ಟಣವೇ ಪ್ರಜೆಗಳು ಅವ್ರ ಹಿಂದೆ ಇದ್ರು ಅಂದಾಗ ಅವ್ರು ಹೇಳಿ ಹೆಂಗ ಹೊಳೆ ಹರ್ಕೊಂಡು ಸಾಯ್ಲಿಕ್ಕಾಗತ್ತಾ? ಖಂಡಿತ ಹಾಗೆ ಸಾಧ್ಯ ಇಲ್ಲ. ಅವ್ರ ಇಚ್ಛಾಮರಣಿಗಳಾಗಿ ಪರಮಾತ್ಮನ ಒಡವೆರೆದು ಒಂದಾದರು ಅನ್ನುವ ಮಾತನ್ನ ಬಹಳ ಚೆನ್ನಾಗಿ ವಿವರಿಸಿ ಅಕ್ಕ ಗಂಗಾಂಬಿಕೆ ಅಕ್ಕ ಅವರು ಹೇಳಿದ್ರ ಬಗ್ಗೆ ಬಹಳ ಸಂತೋಷ ಆನಂದವನ್ನು ತಂದಿದೆ. ಮತ್ತೆ ಪುರುಷ ಅಹಂಕಾರ ಇದನ್ನೇನು ಯಾವ ಏನು ವಿಚಾರ ಮಾಡುವಂತ ವಿಚಾರ ಮಾಡಿದ್ವಿ, ಅದನ್ನು ಕೂಡ ಎಷ್ಟು ಬ್ಯಾಲೆನ್ಸ್ ಮಾಡಿ ಬಹಳ ಚೆನ್ನಾಗಿ ಬಹಳ ಅದ್ಭುತವಾಗಿ ಉದಾಹರಣೆಯನ್ನು ಕೊಟ್ಟು ಅಕ್ಕ ಗಂಗಾಂಬಿಕೆ ಅಕ್ಕ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು ಬಹಳ ಸಂತೋಷ ಆಗಿದೆ. ಅವರಿಗೆ ಸತ್ಕಾರವನ್ನು ಮಾಡಿ.
ಪೂಜ್ಯ ಮಾತಾಜಿ.
ಕಾಡ್ತಾನ ಅನ್ನುವಂಥ ಹೊಲಸು ಮೆಂಟಾಲಿಟಿ ಇಟ್ಕೊಂಡು ಮಾಡ್ತಾನೆ.
ದಯಾಶೀಲತೆ, ಕನ್ಫ್ಯೂಷಿಯಸ್ನ ನೀತಿ ಸಂಹಿತೆ, ಜರಾತುಷ್ಟ್ರನ ಮಾನವೀಯ ಮೌಲ್ಯಗಳು, ಅರವಿಂದರ ಯೋಗಜ್ಞಾನ, ಮಾರ್ಕ್ಸಿಸ್ಟರ ಸಮಾಜ ಸುಧಾರಣೆ, ಅಂಬೇಡ್ಕರ ದಲಿತ ಪ್ರಜ್ಞೆ, ಸಂವಿಧಾನ ಪ್ರಜ್ಞೆ, ಹೀಗೆ ಎಲ್ಲ ವಿಚಾರಗಳನ್ನ ಹೊಂದಿದ್ದಂಥವರು ಬಸವಣ್ಣನವರು.
ಎಕ್ಸಾಕ್ಟ್ ನಾ ಕುಂದ್ರಿಸ್ತೀನಿ ಅವನಿಗೆ ಮೊಬೈಲ್ ಸರ್ ಇಲ್ಲಿ ಬರ್ತಾನೆ ಮಾತು ಕೇಳ ಮಾತಾಡ್ತೀನಿ ಮಂದಿ ಮುಂದೆ ನನ್ನ ಹೆಸರು ಕೆಡಿಸ್ಬೇಡ ಅಂತ ಹೇಳಿ.
ಇದು ಹೊರಗಿನ ನೋಟಕ್ಕಾದ್ರೆ ನಾವು ವಚನಗಳನ್ನ ಸುದೀರ್ಘವಾಗಿ ಬಹಳ ಆಸಕ್ತಿಯಿಂದ ತನ್ಮಯತೆಯಿಂದ ನಾವು ಓದಿದಾಗ ನಾವು ಬಸವಣ್ಣನವರ ಏನೇನು ಲಕ್ಷಣಗಳನ್ನ ಕಾಣ್ತೀವಿ ಅಂತ ಹೇಳಿದರೆ, ಜಗದ ಮಹಾಶಕ್ತಿ, ಜಗದ ಪ್ರವಾದಿ, ಜಗದ ದಾರ್ಶನಿಕ, ಲೆಕ್ಕ ಹಾಕ್ರಿ, ಆದರ್ಶ ರಾಜಕೀಯ ನಾಯಕ, ಕೌಂಟ್ ಮಾಡಿ ಯಾಕೆ ಹೇಳ್ಬೇಕು ಹೇಳ್ಬಾರ್ದು ಅಂತ ಹೇಳಿ, ಮಹಾಪ್ರವಾದಿ, ಕಾರಣಿಕ, ಮಂತ್ರಪುರುಷ, ಅನುಭಾವಿ, ಗಾನ ವಿಶಾರದ, ತತ್ವಜ್ಞಾನಿ, ದಾರ್ಶನಿಕ, ಶೇಶ್ವರವಾದಿ, ಭಕ್ತಿಯೋಗಿ, ಜ್ಞಾನಯೋಗಿ, ರಾಜಯೋಗಿ, ಸಂಸಾರ ಯೋಗಿ, ಕುಂಡಲಿನಿ ಯೋಗಿ, ಸಾಕ್ಷಾತ್ಕಾರಿ, ಪವಾಡ ಪುರುಷ, ಸಂಸಾರ ಯೋಗಿ, ನೀತಿವಾದಿ, ಪರಮವಿರಕ್ತ, ಸ್ಥಿತಪ್ರಜ್ಞ, ಜೀವನ್ಮುಕ್ತ, ಇಚ್ಛಾಮರಣಿ, ಏಕಲಿಂಗೋಪಾಸಕ, ಮೌಢ್ಯತೆಯ ವಿರೋಧಿ, ಸಾಹಿತಿಗಳ ನಿರ್ಮಾಪಕ, ಸಮತಾವಾದಿ, ಸ್ತ್ರೀ ಕುಲೋದ್ಧಾರಕ, ಪತಿತೋದ್ಧಾರಕ, ದಲಿತೋದ್ಧಾರಕ, ಸ್ವತಂತ್ರ ವಿಚಾರವಾದಿ, ಸ್ವಾಮಿನಿಷ್ಠ, ಗಣಿತಶಾಸ್ತ್ರಜ್ಞ, ಮನಃಶಾಸ್ತ್ರಜ್ಞ, ಜೀವಶಾಸ್ತ್ರಜ್ಞ, ಪ್ರಾಣಿಶಾಸ್ತ್ರಜ್ಞ, ಅಹಿಂಸಾವಾದಿ, ಗಣಾಚಾರಿ, ಸಾಹಿತ್ಯ ಸಾರ್ವಭೌಮ, ಸಮಾಜ ನಿರ್ಮಾಪಕ, ಸಮಾಜ ಸುಧಾರಕ, ಲೋಕ ಸಂಗ್ರಹಿ, ಮನುಕುಲೋದ್ಧಾರಕ, ಸಂಘಟನಾ ಚತುರ, ಹೀಗೆ ಅನೇಕ ವಿಶೇಷ ವಿಭೂತಿ ಪುರುಷರ ಲಕ್ಷಣಗಳನ್ನ ಬಸವಣ್ಣನವರಲ್ಲೇ ಕಾಣೋದು.
ಆದ್ರೆ ಮತ್ತೆ ನಾ ತಲೆ ಕೆಡಿಸ್ಕೊಂಡು ಮನ್ಯಾಗ ಹೋಗಿ ಮಾತಾಡ್ಬಿಡ್ತೀನಿ. ಇಲ್ಲ ಕಲೀನಿ, ಎಲ್ಲ ಕಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಎಲ್ಲ ಅಪ್ಲೈ ಮಾಡೋದೆಲ್ಲ ಅಪ್ಲೈ ಸಿಕ್ಕಲ್ಲ. ಹೇಳ್ತೀನಿ, ಫ್ರಾಡ್ ಅಂತಾರೆ. ಸ್ವಲ್ಪ ನಾನೇ ಹೋಗಿ ನಾವು ರೊಕ್ಕ ಕೇಳಿಲ್ಲ. ಈಗ ನಾ ಫ್ರಾಡ್ ಹೆಂಗ? 1 ರೂಪಾಯಿ ತೊಗೊಂಡು ಹೋಗಿಲ್ಲ, ಏನಿಲ್ಲ. ನಾ ದುಡ್ದಿದ್ದು ರೊಕ್ಕ ತಿಂಗಳ ಪೇಮೆಂಟ್ ತೊಗೊಂಡೋಗಿಲ್ಲ. ಅಟ ಫ್ರಾಡ್ ಇಲ್ಲ ನಮ್ಮ ರೊಕ್ಕ ಕುಂದ್ರಿಸಿ ಕೊಡಬೇಕಲ್ಲ. ನಾ ಏನಂತೀನಿ, ಅವನ ಅಂತಂದ್ರೆ ನಿನ್ ನಿಯತ್ತು ಬಿಡೋದು ಐತಿಲ್ಲ.
ಇಂಥವರ ಬಗ್ಗೆ ಕೇವಲದ ಮಾತುಗಳನ್ನ ಆಡೋರು ಹೇಗಿದ್ರಪ್ಪ ಅನ್ನೋದನ್ನ ನಾವು ಯಾಕೆ ಬಂತು ಅವರಿಗೆ ಇದು ಏನಂತ ಹೇಳಿದ್ರೆ ಅಧ್ಯಯನದ ಕೊರತೆ.
ತನ್ನ ಕಡೆ ಇಲ್ಲ, ನಮಗೆ ಯಾಕೆ ಫ್ರಾಡ್ ಅನ್ನೋದು?
ಅವರಿಗೆ ಸರಿಯಾಗಿ ಹೇಳಿದ್ರಲ್ಲ, ಸಾಮಾನ್ಯ ಮಾನವರಾಗಿ ಅವರನ್ನ ಕಂಡ್ರಂತ ಅದಲ್ಲ, ಅದು ಅಲ್ಲಿ ಮುಂದೆ ನಾನು ಹೇಳ್ತೇನೆ. ಬಸವಣ್ಣನವರು ಆ ಪರಮಾತ್ಮನ ಪ್ರತಿ ಸ್ವರೂಪವೇ ಇದ್ರು ಅನ್ನೋದನ್ನ ವಚನಗಳನ್ನು ಹಿಡಿದು ಹೇಳ್ತೇನೆ. ನಾನು ಸ್ವಂತ ಏನು ಹೇಳಂಗಿಲ್ರಿ.
ಏನೋ ಸಂಕಲ್ಪವನ್ನು ಮಾಡ್ಕೊಂಡಿದ್ದಂತೆ ಸುಲಜ್ಜನ. ಸಂಕಲ್ಪವನ್ನು ಮಾಡಿಕೊಂಡಾಗ ಆ ಸಂಕಲ್ಪ ಈಡೇರಿದ್ರೆ ನಾನು 51,000 ರೂಪಾಯಿಯನ್ನ ದಾಸೋಹಕ್ಕಾಗಿ ಕೊಡ್ತಾ ಇದ್ದೀನಿ ಅಂತ ಈಗ ಶರಣಮೇಳದ ದಾಸೋಹಕ್ಕಾಗಿ 51,000 ರೂಪಾಯಿಯನ್ನ ಅವರು ಕೊಟ್ಟಿದ್ದಾರೆ. ನಾನು ಬೀದರ್ಗೆ ಹೋದಾಗ 5,000 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ವಿಶ್ವಗುರು ಬಸವಣ್ಣನವರು ಐದು ಆರೋಗ್ಯ ಭಾಗ್ಯವನ್ನು ಕೊಡ್ಲಿ ಅಂತ ತಿಳ್ಕೊಂಡು ಹೇಳಿ ಹಾರೈಸ್ತಾ ಇದ್ದೀನಿ. ಹಿಂಗೆ ಎಲ್ಲರೂ ಸಂಕಲ್ಪ ಮಾಡ್ಕೊಳ್ತಾ ಇರ್ರಿ, ದಾಸೋಹ ಚೆನ್ನಾಗಿ ಮಾಡು, ಇದು ಮಾಡು, ಇದು ಮಾಡು ಅಂತ ತಿಳ್ಕೊಂಡು ಹೇಳ್ತಾನೆ. ಅವಾಗ ಮಗು ತಾಯಿಗೆ ಹೇಳ್ತದೆ, ಅಮ್ಮ ನೀನ್ ಮಾಡು ಅಂತ ಹೇಳಿದ್ರೆ ನಾವು ಒಂದಿನ ನೆನಪಿಟ್ಕೊಳ್ತೀನಿ, ಆದ್ರೆ ನನಗೆ ಹೇಳಿದ್ರೆ ಜೀವಮಾನ ಪರ್ಯಂತರ ನೆನಪಿಟ್ಕೊಳ್ತೀನಿ ಅಂತ ತಿಳ್ಕೊಂಡು ಹೇಳ್ತಾನೆ. ಅದು ನನಗೆ ಒಮ್ಮೆಲೆ ನಂಗೆ ನೆನಪಾಯ್ತು. ನಿಜಕ್ಕೂ ನಾವು ದೊಡ್ಡವ್ರು ಮಾಡಿದ್ರೆ ಅಲ್ಲಿ ಸಣ್ಣವ್ರು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಚೆನ್ನಾಗಿ ಅವ್ರ ಮಾತು ಹಾಡು ಎಲ್ಲ ನಮಗೆ ಬಹಳ ಸಂತೋಷ ಅನಿಸಿದೆ. ಅಂದಾಗ ಅವ್ರೇನ್ ಬೇಸರ ಮಾಡ್ಕೊಳ್ಳೋದು ಬೇಡ, ಮತ್ತೆ ಮತ್ತೆ ನಾವು ಕರೆಸ್ತೀವಿ, ಮತ್ತೆ ಮತ್ತೆ ಕರೆಸಿ ಪರಿಚಯ ಅದು ಏನಾಗತ್ತೆ ಸ್ವಲ್ಪ ಭೇಟಿ ಆಗೋದಿಲ್ಲ, ಇದು ಆಯ್ತು ಮತ್ತೆ ಗ್ಯಾಪ್ ಆಯ್ತು ಅಂದ್ರೆ ಮತ್ತೆ ಇದನ್ನೇ ಆಗ್ಬಿಡತ್ತೆ. ಈಗ ಪರಿಚಯ ಆಯ್ತಲ್ಲ, ಮತ್ತೊಂದ್ಸಲ ನಾವು ಅವ್ರಿಗೆ ಕರೆಸ್ತೀವಿ, ಬೇಸರ ಮಾಡ್ಕೊಳ್ಳೋದೇನು ಬೇಡ, ಆವಾಗ ನೀವು ಮಾತಾಡಿರಂತೆ ಅಂತ ತಿಳ್ಕೊಂಡು ಹೇಳಿ ಈಗ ಅವ್ರಿಗೆ ಸ್ವಲ್ಪ ಮುಂದೆ.
ಜಿ ತಾ ಭಕ್ತಿ ಸಾಮ್ರಾಜ್ಯದ ತವನಿಧಿ ಮಾತಾಜಿ. ಜಿ ಜೀವನವೆಲ್ಲ ಗಂಧದ ಕೊರಡಿನಂತೆ ಲಿಂಗಾಯತ ಧರ್ಮಕ್ಕಾಗಿ ಸವೆಸಿದರು ಮಾತಾಜಿ. ಮಾತಾಜಿಯವರ ನುಡಿ ಚರಣ ಕಮಲಗಳಿಗೆ ನನ್ನ ನುಡಿ ಸಮರ್ಪಣೆ. ಶರಣೆ ಸುಮಾ ಸುನೀಲ್ ಅವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಶರಣುಗಳನ್ನ ಸಲ್ಲಿಸ್ತೇನೆ. ನನಗೆ ಮಾತೆ ಬರದಾಗಿದೆ. ಈಗ ಪೂಜ್ಯ ಶ್ರೀ ಬಸವಗೀತಾ ತಾಯಿಯವರು ತಮ್ಮ ನುಡಿಗಳು.
ಜನಸುರ ಪೂಜಾ ಜಯತು ಮಾ ಕಾರಣಿಕ ಲಿಂಗ ದೇವನ ಗಣ ತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್ ಬಸವೇಶ್ವರ ಮಹಾತ್ಮ ಕಿ ಜೈ.
ವಿಶ್ವಗುರು ಬಸವೇಶ್ವರ ಮಹಾತ್ಮ ಜೈ. ಸಕಲ ಶರಣ ಸಂತ ಜೈ.
ಸಂತೋಂ ಕಿ ಜೈ.
ಶರಣ.
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.